ಇವತ್ತಿನ ಈ ಒಂದು ಮೈತ್ರಿಯ ಒಂದು ಸಂಬಂಧಗಳನ್ನು ಬೆಳೆಸಿರ್ತಕ್ಕಂಥದ್ದು ಕಳೆದ ವಿಧಾನಸಭೆಯ ಚುನಾವಣೆ ನಂತರ ರಾಜ್ಯದಲ್ಲಿ ಬಂದಿರತಕ್ಕಂಥ ಸರ್ಕಾರ ಅಧಿಕಾರಕ್ಕೆ ಬಂದ ಮರುಗಳಿಗೆ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಹಣದ ದಂಧೆಯನ್ನ ತೆಗೆದುಕೊಳ್ತಕ್ಕಂಥದ್ದು ಪ್ರಾರಂಭ ಮಾಡೋದು. ಅದಷ್ಟೇ ಅಲ್ಲ, ನಾಡಿನ ಗುತ್ತಿಗೆದಾರರುಗಳು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಗಳನ್ನು ನಿರ್ಮಾಣ ಮಾಡಿದರು. ಅಧಿಕಾರಕ್ಕೆ ಬಂದ ಮರಗಳಿಗೆ ಪ್ರಾರಂಭ ಆಯಿತು. ಅವರಿಗೆ ನಾಡಿನ ಸಂಪತ್ತನ್ನು ಲೂಟಿ ಮಾಡತಕ್ಕಂಥದ್ದು ಒಂದು ಕಡೆ, ಮತ್ತು ಕಳೆದ ಚುನಾವಣೆಯಲ್ಲಿ ಯಾವೊಂದು 5 ಗ್ಯಾರಂಟಿಗಳನ್ನ ಸರ್ಕಾರ ಬಂದರೆ ಕೊಡ್ತೀವಿ ಅಂತ ಹೇಳಿ ಮತವನ್ನು ಪಡೆದಿದ್ದಾರೆ. ಆದ್ದರಿಂದ ಮುಂದಕ್ಕೆ ಆಗ್ತಕ್ಕಂಥ ಈ ರಾಜ್ಯದ ಹಲವಾರು ರೀತಿಯ ಸಮಸ್ಯೆಗಳು ಏನಾಗಬಹುದು ಅಂತಕ್ಕಂಥ ಯೋಚನೆಯನ್ನು ತಾವೆಲ್ಲ ಮಾಡಬೇಕು ಅಂತಕ್ಕಂಥ ಮನವಿ ಮಾಡ್ತೇನೆ. ನಾನು ಬಡವರಿಗೆ ಕೆಲವು ಯೋಜನೆಗಳನ್ನು ಕೊಡ್ತಕ್ಕಂಥದ್ದಕ್ಕೆ ವಿರೋಧಿ ಅಲ್ಲ. ಸ್ವಾತಂತ್ರ್ಯ ಬಂದು 77 ವರ್ಷಗಳಾಗಿದೆ. ಬಡತನ ಅಂತಕ್ಕಂಥದ್ದನ್ನ ಏನಾದರೂ ಹೋಗಲಾಡಿಸಿದ್ದಾರ? ಹಿಂದೆ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಾಗಿ 1971ರಲ್ಲಿ ಗರೀಬಿ ಹಟಾವೋ ಮಾಡ್ತೀವಿ ಅಂತಕ್ಕಂಥ ಮಾತಿದ್ರು. ಅಂದ್ರೆ ಬಡತನವನ್ನ ಓಡಿಸ್ತೀವಿ ಅಂತಕ್ಕಂಥ ಘೋಷಣೆಯೊಂದಿಗೆ ಮತವನ್ನು ಪಡೆದಂಥದ್ದನ್ನ ಸ್ಮರಿಸ್ಕೊತೇನೆ ಈಗ. ಆದರೆ ಇವತ್ತು 2024ನೇ ಇಸ್ವಿಗೆ ಏನು ಬಂದಿದ್ದೇವೆ, ಈ ದೇಶದ ಬಡತನವನ್ನು ಹೋಗಲಾಡಿಸಲಿಕ್ಕೆ ಆಯ್ತಾ? ಇದನ್ನ ಯಾತಕ್ಕೆ ನಾನು ಹೇಳ್ತಾ ಇದ್ದೇನೆ, ಸ್ವಾತಂತ್ರ್ಯ ಬಂದು 77 ವರ್ಷಗಳಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ ಬಂದಂತ ಸರ್ಕಾರಗಳು. ಆದರೆ ಆ ಒಂದು ಯೋಜನೆಗಳನ್ನು ತರಬೇಕಾದ್ರೆ ಗುಣಾತ್ಮಕವಾದಂತ ನಾಡಿನ ಪ್ರತಿ ಕುಟುಂಬಗಳು, ಅದು ದಲಿತ ಸಮಾಜಗಳಿರಲಿ, ಹಿಂದುಳಿದ ವರ್ಗದ ಸಮಾಜಗಳಿರಲಿ, ಎಲ್ಲ ಸಮಾಜದ ಸರ್ವತೋಮುಖ ಅಭಿವೃದ್ಧಿಯನ್ನ ದೃಷ್ಟಿಯಲ್ಲಿಟ್ಟು ಮಾಡಬೇಕಾದಂತ ಸರ್ಕಾರಗಳು ಯಾವ ರೀತಿಯಲ್ಲಿ ವೈಫಲ್ಯತೆಯನ್ನು ಕಂಡಿದ್ದಾರೆ, ಇದೆಲ್ಲವನ್ನು ನಾನು ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಇವತ್ತು ನಿಮ್ಮಗಳಿಗೆ ಪ್ರತಿನಿತ್ಯ ಟಿವಿಗಳಲ್ಲಿ ಮಾಧ್ಯಮದ ಪತ್ರಿಕೆ ತೆಗೆದ್ರೆ 5 ಗ್ಯಾರಂಟಿ 5 ಗ್ಯಾರಂಟಿ ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಹೇಳ್ತಾರೆ. ಏನ್ ನುಡಿದಂತೆ ನಡೆದಿದ್ದೀರಿ? ಯಾವ ಬೆಲೆಯನ್ನು ತೆರ್ತಾ ಇದ್ದೀರಿ ನುಡಿದಂತೆ ನಡೀಲಿಕ್ಕೆ? ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿಯ ಯೋಜನೆಗಳಿಲ್ಲ, ಯಾವುದೇ ನೀರಾವರಿ ಯೋಜನೆಗಳಿಲ್ಲ, ಯುವಕರಿಗೆ ಉದ್ಯೋಗ ಇಲ್ಲ. ಮತ್ ಏನ್ ನೀವು ನುಡಿದಂತೆ ನಡೆದಿರೋದು? ನಮ್ಮ ತಾಯಂದ್ರಿಗೆ 2,000 ರೂಪಾಯಿ ನೀವು ಗೃಹಲಕ್ಷ್ಮಿ ಹೆಸರಲ್ಲಿ ಕೊಡ್ತಾ ಇದ್ದೀರಿ. 2,000 ರೂಪಾಯಿ ಏನು ಕೊಡ್ತಾ ಇದ್ದೀರಿ? ಇನ್ನು 4,000 ರೂಪಾಯಿ ಹೆಚ್ಚಿಗೆ ಮಾಡಿ ನಂದೇನು ತಕರಾರಿಲ್ಲ.